ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ಸಿಂಹ ರಾಶಿಯವರಿಗೆ ನವೆಂಬರ್ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಮೊದಲಿಗೆ ಸಿಂಹ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಸೂರ್ಯಗ್ರಹ ಈ ತಿಂಗಳಲ್ಲಿ ನೀಚನಾಗಿದ್ದಾನೆ. ರಾಶ್ಯಾಧಿಪತಿನೇ ನೀಚನಾದಾಗ ಆ, ಮಾನಸಿಕವಾಗಿ ದೈಹಿಕವಾಗಿ ಒಂದಿಷ್ಟು ಬಾಧೆಗಳನ್ನ ಕೊಡ್ತಾನೆ. ಅದರಲ್ಲೂ ಈ ರವಿಗ್ರಹ ಎಲ್ಲಿದ್ದಾನೆ? ತೃತೀಯ ಭಾವದಲ್ಲಿ ತುಲಾ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ತೃತೀಯ ಭಾವ ಅನ್ನೋದು ನಿಮ್ಮ ಒಳ ಮನಸ್ಸು. ನೋಡಿ, ಮೇಲ್ನೋಟಕ್ಕೆ ನೀವು ಧೈರ್ಯವಾಗಿದ್ದೀರಾ, ಮೇಲ್ನೋಟಕ್ಕೆ ನಾನು ಸೋತಿಲ್ಲ, ನಾನು ಚೆನ್ನಾಗಿದ್ದೀನಿ, ನಾನು ಏನಾದ್ರೂ ಒಂದು ಸಾಧಿಸ್ತೀನಿ ಅಂತ ಮೇಲ್ನೋಟಕ್ಕೆ ನೀವು ಅನ್ಕೊಳ್ತಾ ಇರ್ತೀರಾ, ಮೇಲ್ನೋಟಕ್ಕೆ ನಿಮ್ಗೆ ಅನಿಸ್ತಾ ಇರುತ್ತೆ. ಆದ್ರೆ ನೀವು ಎಲ್ಲೋ ಒಂದ್ ಕಡೆ ನಿಮ್ಮ ಒಳ ಮನಸ್ಸಿನಲ್ಲಿ ಭಯ, ಆತಂಕ, ನಿಮ್ಮ ಆತ್ಮಸ್ಥೈರ್ಯ ಕುಗ್ಗುತ್ತಾ ಇದೆ, ಅಥವಾ ಯಾರಾದ್ರೂ ನಿಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತಾ ಇರ್ತಾರೆ. ಯಾಕೆ ಹೇಳಿ? ತೃತೀಯ ಭಾವದಲ್ಲಿ ರವಿ ಇದ್ದಾನೆ ನೀಚನಾಗಿ, ಅವನ ಜೊತೆನಲ್ಲಿ ಇನ್ನೊಬ್ರು ಇದ್ದಾರೆ, ಶುಕ್ರ ಮಿತ್ರ ಸ್ಥಾನಾಧಿಪತಿ. ಎಲ್ಲಿಯ ಶುಕ್ರ ಎಲ್ಲಿಯ ರವಿ, ಇವರಿಬ್ರಿಗೂ ಆಗೋದೇ ಇಲ್ಲ, ಡೆಡ್ ಆಪೋಸಿಟ್. ಶುಕ್ರ ಅಂದ್ರೇನೆ ನಯವಾಗಿ ನಿಮ್ಮನ್ನ ಹಾದಿ ತಪ್ಪಿಸೋ ಕೆಲಸ ಮಾಡುವಂತ ಗ್ರಹ. ನಿಮ್ಮ ಮಿತ್ರರೇ ಅಂತ ಅನ್ಕೊಂಡಿರ್ತೀರ ನೀವು, ಮಿತ್ರರ ತರ ಇರ್ತಾರೆ, ಅವರು ಹಿತಶತ್ರುಗಳು. ಅಂಥವ್ರು ಯಾರಾದ್ರೂ ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸ್ತಾರೆ. ನಿನ್ ಕೈಲಿ ಆಗಲ್ಲ ಬಿಡು, ಇದು ಇದು ನಿಂಗೆ ತುಂಬಾ ಕಷ್ಟ ಆಗತ್ತೆ, ಈ ತರ ಏನೋ ಒಂದು ನಿಮ್ಮ ನಿರ್ಧಾರಗಳನ್ನ ಅವ್ರಿಗೆ ಹೇಳಿರ್ತೀರ, ಇದು ನೆಕ್ಸ್ಟ್ ಇದನ್ನ ಮಾಡೋಣ ಮಾಡೋಣ ಏನೋ ಒಂದು ಅನ್ಕೊಂಡು, ಅದನ್ನ ಆಗಲ್ಲ ನಿಮ್ ಕೈಲಿ ಅನ್ನೋ ತರ ಚೆನ್ನಾಗಿ ನಿಮ್ಗೆ ಅವರು ನಿಮ್ ತಲೆಗೆ ಬರ್ಬೇಕದು, ಓ ಇದ್ ನನ್ಗೆ ಆಗಲ್ಲ ಅಂತ ಅನ್ಸ್ಬೇಕು ನಿಮ್ಗದು. ಆ ತರ ಡೈವರ್ಟ್ ಮಾಡ್ತಾರೆ ನಿಮ್ಮನ್ನ. ಅದಕ್ಕೆ ಸಿಂಹರಾಶಿಯವರು ಯಾವತ್ತೂ ಅಷ್ಟೇ, ನೀವ್ ಏನಾದ್ರೂ ಒಂದ್ ಕೆಲಸ ಮಾಡ್ತೀನಿ ಅಂದ್ರೆ ಅದನ್ನ ಯಾರಿಗೂ ಹೇಳ್ಬೇಡಿ, ಅದಾಗಲ್ಲ. ಆದ್ರೆ ಸಿಂಹರಾಶಿಯವರಿಗೆ ನಿಮ್ಮ ಬಾಯಿ ಕಂಟ್ರೋಲ್ ಇಲ್ಲ. ವಾಕ್ಸ್ಥಾನಾಧಿಪತಿ ಬುಧ ಅಲ್ವಾ, ನೀವೇನಾದ್ರೂ ಮಾಡ್ಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ರೆ ಕೆಲ್ಸ ಶುರು ಮಾಡ ಮಾಡಕ್ ಮುಂಚೆನೆ ಎಲ್ರಿಗೂ ಹೇಳ್ಬಿಟ್ಟಿರ್ತೀರ. ಇನ್ನು ಕೆಲ್ಸ ಶುರು ಮಾಡ್ತಾ ಇದ್ದೀರಾ, ಅಷ್ಟ್ರೊಳಗೆ ನಾನು ಈ ಕೆಲ್ಸ ಅನ್ಕೊಂಡಿದೀನಿ, ಇದ್ ಮಾಡೋಣ ಅನ್ಕೊಂಡಿದೀನಿ ಎಲ್ಲ ಹೇಳ್ಬಿಡ್ತೀರಾ. ಯಾರಾದ್ರೂ ಬಂದು ನಿಮ್ಗಿದ್ದಂತಹ ಒಂದು ಕಾನ್ಫಿಡೆನ್ಸ್ ಲೆವೆಲ್ನ ಕುಗ್ಗಿಸ್ಬಿಡ್ತಾರೆ. ಆ ಥರದ ಒಂದಿಷ್ಟು ಅನುಭವಗಳು ಈ ತಿಂಗಳಲ್ಲಿ ಆಗತ್ತೆ. ಬಟ್ ಯಾರೇ ಏನೇ ಹೇಳ್ಕೊಟ್ರು ಕೂಡ ನೀವು ನಿಮ್ಮ ನಿರ್ಧಾರಗಳನ್ನ ಬದಲಾಯಿಸ್ಬೇಡಿ.
ಯಾಕಂದ್ರೆ ಹದಿನೇಳನೇ ತಾರೀಕಿಗೆ ರವಿ ಗ್ರಹ ವೃಶ್ಚಿಕ ರಾಶಿಗೆ ಹೋಗ್ತಾನೆ. ಈಗ ಡಿಸಿಷನ್ಸ್ ಚೇಂಜ್ ಮಾಡ್ಬಿಡ್ತೀರ ಅನ್ಕೊಳ್ಳಿ, ಯಾರೋ ಏನೋ ಹೇಳ್ಕೊಟ್ರು ಅಂತ. ಹದಿನೇಳನೇ ತಾರೀಕ್ ಮೇಲೆ ಅನ್ಸುತ್ತೆ, ಛೇ ನಾನು ಈ ನಿರ್ಧಾರ ಬದಲಾವಣೆ ಮಾಡಬಾರ್ದಾಗಿತ್ತು, ನನ್ನ ಯೋಚನೆ ಅಥವಾ ನನ್ನ ಪ್ಲಾನ್ ತುಂಬಾ ಕರೆಕ್ಟ್ ಆಗಿತ್ತು ಅಂತ ಅನ್ಸುತ್ತೆ. ಅದಕ್ಕೆ ನೀವು ಕಾದು ನೋಡಿ, ಸಮಯ ಬೇಕು. ಆ ಥರದ ತೀರ್ಮಾನ ಯಾವತ್ತೂ ತಗೋಬೇಡಿ. ಇವತ್ತೇ ಇದು ಮಾಡ್ಬೇಕು ಅನ್ಕೊಳ್ಳೋದು ತಪ್ಪು, ಇವತ್ತೇ ಇಲ್ಲ ಬೇಡ ಅನ್ಕೊಳ್ಳೋದು ತಪ್ಪು. ಸಮಯ ಕೊಡ್ಬೇಕು, ಟೈಮ್ ಕೊಡ್ಬೇಕು. ಒಂದಿಷ್ಟು ಟೈಮ್ ಕೊಟ್ಟು ಯೋಚನೆ ಮಾಡಿದಾಗ ನಾವು ಸ್ಟಾರ್ಟಿಂಗಲ್ಲಿ ಯೋಚನೆ ಮಾಡಿದ್ದು ಮತ್ತೆ ಕೊನೆಯಲ್ಲಿ ಬಂದಂತ ಆಲೋಚನೆ ಎರಡೂ ಸಮ ಆಗಿದ್ರೆ, ಎರಡೂ ಒಂದೇ ಆಗಿದ್ರೆ ಅದು ಸರಿಯಾದ ನಿರ್ಧಾರ. ಯಾಕೆಂದ್ರೆ ಕಾಲಕ್ಕೆ ಅಂತ ಶಕ್ತಿ ಇದೆ. ನಮಗೆ ಒಂದೊಂದು ಬುಕ್ತಿಲೂ ಒಂದೊಂದ್ ತರ ಯೋಚನೆಗಳು ಬರುತ್ತೆ. ಹಾಗಂತ ನಮ್ ಗುಣ ಸ್ವಭಾವ ಚೇಂಜ್ ಆಗ್ತಾನೆ ಇರ್ಬೇಕು ಅಂತಲ್ಲ, ನಮ್ಮ ಮೂಲ ಕ್ಯಾರೆಕ್ಟರ್ ಅಂತ ಒಂದಿರುತ್ತೆ, ಅದು ಯಾವಾಗ್ಲೂ ಅದ್ರ ಮೇಲೆ ನಮ್ ಗಮನ ಇರ್ಬೇಕು. ನನ್ನ ಮೂಲ ಸ್ವಭಾವ ಯಾವಾಗ್ಲೂ ಒಳ್ಳೇದೇ ಇದೆ. ತತ್ಕಾಲಕ್ಕೆ ನನಗೆ ಕೋಪ ಬರ್ತಾ ಇದೆ ಅಂದ್ರೆ ಅದು ಆ ಕ್ಷಣಕ್ಕೆ ಆ ದಿನಗಳಿಗೆ ಮಾತ್ರ ಸಂಬಂಧಪಟ್ಟಿದ್ದು. ನಾನು ಕೋಪಿಷ್ಟೇ ಅಲ್ಲ, ನನ್ನ ಮೂಲ ಸ್ವಭಾವ ಶಾಂತ ಸ್ವಭಾವ, ಅದನ್ನ ನಾನು ಬದಲಾವಣೆ ಮಾಡ್ಕೋಬಾರ್ದು ಅನ್ನುವಂಥ ಜಾಗೃತ ಮನಸ್ಥಿತಿ ನಮ್ಗಿರ್ಬೇಕು. ಯಾರೋ ಬಂದು ಹೇಳ್ಕೊಟ್ಟಿದ ತಕ್ಷಣ ನಾವು ಚೇಂಜ್ ಆಗ್ತೀವಿ ಅಂದ್ರೆ ನಮ್ ಬುದ್ಧಿನ ಇನ್ನೊಬ್ರ ಕೈಲಿ ಕೊಡ್ತಾ ಇದೀವಿ ಅಂತ. ಅಷ್ಟು ವೀಕ್ ಆಗ್ಬಾರ್ದು ಯಾರಾದ್ರೂ ಅಷ್ಟೇ. ಕೆಲವ್ರನ್ನ ನೀವು ಅಬ್ಸರ್ವ್ ಮಾಡಿ, ಒಬ್ಬೊಬ್ರು ಸಹವಾಸ ಮಾಡಿದಾಗ ಒಂದೊಂದ್ ತರ ಚೇಂಜ್ ಆಗ್ತಾ ಇರ್ತಾರೆ. ಅಂದ್ರೆ ಅವ್ರನ್ನ ಯಾರು ಬೇಕಾದ್ರೂ ಬದಲಾವಣೆ ಮಾಡ್ಬೋದು, ಹಾಗಿರ್ಬಾರ್ದು. ಯಾರು ನಮ್ಮನ್ನ ಬದಲಾವಣೆ ಮಾಡ್ಕೋಬಾರ್ದು, ನಮ್ಮನ್ನ ನಾವು ಮಾತ್ರ ಬದಲಾವಣೆ ಮಾಡ್ಕೋಬೇಕು. ಆ ಶಕ್ತಿ ನಮಗ್ ಮಾತ್ರ ಇರ್ಬೇಕು. ಅಂದ್ರೆ ನಮ್ಮ ಆತ್ಮ ಅಷ್ಟು ಪವರ್ಫುಲ್ ಆಗಿರ್ಬೇಕು. ಇನ್ಯಾರೋ ಬಂದು ನಮ್ಮನ್ನ ಚೇಂಜ್ ಮಾಡ್ತಾರೆ, ಹೌದು, ವೀಕ್ ಇರೋರ್ನ ಚೇಂಜ್ ಮಾಡೋದು ಸರಿ. ಯಾರೋ ಒಬ್ಬ ವ್ಯಕ್ತಿ ಮಾನಸಿಕವಾಗಿ ತುಂಬಾ ವೀಕ್ ಇದ್ದಾನೆ, ಅಂಥವ್ರನ್ನ ನಾವೇ ಚೇಂಜ್ ಮಾಡ್ಬೇಕು. ಅಷ್ಟು ಶಕ್ತಿ ನಮ್ಮಲ್ಲಿ ಇರ್ಬೇಕು. ನಮ್ಮನ್ನ ಇನ್ನೊಬ್ರು ಚೇಂಜ್ ಮಾಡ್ಬೇಕು ಅಂದ್ರೆ ನಮ್ಮಲ್ಲಿರೋ ಕೆಟ್ಟ ಗುಣ ನಮ್ಮಲ್ಲಿ ಕೆಟ್ಟ ಗುಣ ಇತ್ತು ಅಂದ್ರೆ ಯಾರೋ ಒಬ್ರು ಚೇಂಜ್ ಮಾಡಿದ್ರಂದ್ರೆ ಅವ್ರು ಅಂಥ ಜ್ಞಾನಿಯಾಗಿರ್ತಾರೆ, ಗುರು ಸಮಾನವಾದವರಾಗಿರ್ತಾರೆ, ಅಂಥ ಒಂದು ಸಾಧಕರಾಗಿರ್ತಾರೆ. ಅವ್ರು ಮಾತ್ರ ನಮ್ಮನ್ನ ಚೇಂಜ್ ಮಾಡ್ಬೋದು ನಮ್ಮಲ್ಲೇನೋ ಅಲ್ಪ ಸ್ವಲ್ಪ ಕೆಟ್ಟ ಗುಣಗಳಿದೆ ಅಂತಂದ್ರೆ. ಇನ್ಯಾರೋ ಬಂದು ನಮ್ಮನ್ನ ಪಾಸಿಟಿವ್ ಆಗಿರೋ ನಮ್ಮನ್ನ ನೆಗೆಟಿವ್ ಮಾಡ್ತಾರೆ ಇನ್ಯಾರೋ ಅಂತಂದ್ರೆ ನಾವು ಅಷ್ಟು ವೀಕ್ ಇದೀವಿ ಅಂತ ಅರ್ಥ. ಅಷ್ಟು ವೀಕ್ ಆಗ್ಬಾರ್ದು. ಈ ತರದ್ದೆಲ್ಲ ಅನುಭವಗಳು ಸಿಂಹ ರಾಶಿಯವರಿಗೆ ಈ ತಿಂಗಳಲ್ಲಿ ಆಗುತ್ತೆ. ಯಾವ ನಿರ್ಧಾರಗಳನ್ನು ಚೇಂಜ್ ಮಾಡಬೇಡಿ. ಚೇಂಜ್ ಮಾಡೋದಾದ್ರೆ ಹದಿನೇಳನೇ ತಾರೀಕು ಮೇಲೆ ಚೇಂಜ್ ಮಾಡಿ, ಅಲ್ಲಿವರೆಗೂ ವೇಟ್ ಮಾಡೋಣ, ಆಮೇಲೆ ಏನ್ ಅನ್ಸುತ್ತೆ ನೋಡೋಣ ಅನ್ಕೊಳ್ಳಿ. ಅಷ್ಟ್ರ ಮೇಲೆ ನಿಮ್ಗೆ ಏನು ಅನ್ಸುತ್ತೆ ಆ ತರ ನಿರ್ಧಾರ ತಗೊಳ್ಳಿ. ಇನ್ನು ಸ್ವಂತ ಉದ್ಯೋಗವನ್ನ ಮಾಡ್ತಾ ಇರುವಂತವರಿಗೆ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಆಗುತ್ತೆ. ಬಟ್ ನಿಧಾನ ಆದ್ರೂ ಕೂಡ ಅದು ಹದಿನೇಳನೇ ತಾರೀಕುವರೆಗೂ ಮಾತ್ರ. ಅಷ್ಟ್ರ ಮೇಲೆ ನಿಮ್ಗೆ ಕೆಲಸ ಕಾರ್ಯಗಳೆಲ್ಲ ಫಾಸ್ಟ್ ಆಗುತ್ತೆ. ಹದಿನೇಳನೇ ತಾರೀಕ್ ಮೇಲೆ ನಿಮ್ಮ ಸ್ವಭಾವನೆ ಚೇಂಜ್ ಆಗುತ್ತೆ. ಏನೋ ಒಂದು ಆತಂಕ, ಭಯ ಇದೆಲ್ಲ ಇರುತ್ತಲ್ವ, ಅದೆಲ್ಲ ಕಮ್ಮಿ ಆಗ್ಬಿಡುತ್ತೆ. ಏನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಇಲ್ಲಪ್ಪ ಆಗತ್ತೆ, ಇದು ನನ್ನ ಕೈಯಿಂದ ಆಗತ್ತೆ ಅನ್ನುವಂಥ ಯೋಚನೆ ಬರುತ್ತೆ. ಇನ್ನು ಹಣಕಾಸಿನ ವಿಷಯವಾಗಿ ಪರವಾಗಿಲ್ಲ, ನಿಮ್ಗೆ ದುಡ್ಡು ಈ ತಿಂಗಳಲ್ಲಿ ಚೆನ್ನಾಗಿದೆ, ದುಡ್ಡು ಬರ್ತಾ ಇರುತ್ತೆ. ಸ್ವಂತ ಬಿಸ್ನೆಸ್ ಮಾಡೋರ್ಗೆ ತಕ್ಕ ಮಟ್ಟಿಗೆ ಹಣಕಾಸಿನ ವಿಷಯದಲ್ಲಿ ಅನುಕೂಲ ಆಗ್ತಾ ಇರುತ್ತೆ. ಖರ್ಚು ಕೂಡ ಜಾಸ್ತಿ ಇರುತ್ತೆ. ಹನ್ನೆರಡನೇ ಮನೇಲಿ ಗುರು ಇರೋದ್ರಿಂದ ಮುಖ್ಯವಾದ ಕೆಲಸಗಳಿಗೆ ಖರ್ಚು ಮಾಡ್ತಾ ಇರ್ತಾರೆ. ಮಕ್ಕಳಿಗೋಸ್ಕರ ಖರ್ಚಿರುತ್ತೆ. ಆಮೇಲೆ ನಿಮ್ಗೇನೋ ಕುಟುಂಬಕ್ಕೆ ಏನೋ ಸಂ ಕೆಲವೊಂದು ವಿಷಯ, ಕೆಲವೊಂದು ವಸ್ತುಗಳು ಬೇಕಾಗಿತ್ತು, ತರಲೇಬೇಕು ಅಂಥದ್ದು ಖರ್ಚಾಗತ್ತೆ. ನಿಮ್ಮ ಮೂಲ ಅವಶ್ಯಕತೆಗಳಿಗೋಸ್ಕರ ಖರ್ಚು ಮಾಡ್ತೀರಾ. ಹಾಗಾಗಿ ಆದಾಯ ಬಂದಿದ್ದು ಖರ್ಚು ಎರಡೂ ನಿಮ್ಗೆ ಸಮ ಇದ್ರೂ ಕೂಡ ನಿಮ್ಗೆ ತೃಪ್ತಿ ಇರುತ್ತೆ. ಸದ್ಯ ನನಗೆ ಬೇಕಾಗಿದ್ ನಾನು ತಗೊಂಡೆ, ನನ್ನ ಮಕ್ಕಳಿಗೆ ನಾನು ಏನೋ ಸ್ಕೂಲ್ ಫೀಸ್ ಕಟ್ಟಿದೆ, ನನ್ನ ಮಕ್ಕಳಿಗೋಸ್ಕರ ಏನೋ ಒಂದು ಖರ್ಚು ಮಾಡಿದೆ ಅನ್ನೋ ಒಂದು ತೃಪ್ತಿ ನಿಮ್ಗಿರುತ್ತೆ. ನಿಮ್ ಕೈಯಲ್ಲಿ ದುಡ್ಡು ಉಳಿಯಲ್ಲ, ಆದ್ರೆ ನಿಮ್ಮ ಅವಶ್ಯಕತೆಗಳು ಪೂರೈಸ್ಕೊಳ್ಳೋದಕ್ಕೆ ನಿಮಗೆ ಹಣ ಬಂದು ಸೇರುತ್ತೆ. ಹಾಗೆ ಚತುರ್ಥ ಭಾವದಲ್ಲಿ ಕುಜ ಸ್ಥಿತನಾಗಿದ್ದಾನೆ. ಆಸ್ತಿ, ಮನೆ, ಭೂಮಿ ಇವುಗಳ ವಿಷಯದಲ್ಲಿ ಏನೋ ಒಂದು ಒಳ್ಳೇದಾಗತ್ತೆ. ತುಂಬಾ ದಿನದಿಂದ ಸೈಟ್ ತಗೋಬೇಕು, ಮನೆ ತಗೋಬೇಕು ಅಂತ ಅನ್ಕೊಂಡಿದ್ದವ್ರಿಗೆ ಅದಕ್ಕೆ ಬೇಕಾದಂತಹ ಅನುಕೂಲಗಳು ಒದಗಿ ಬರುವಂತದ್ದಾಗತ್ತೆ. ಮತ್ತೆ ಆ ಆಸ್ತಿ ವಿಚಾರದಲ್ಲಿ ಏನಾದ್ರೂ ವ್ಯಾಜ್ಯಗಳಿತ್ತು ಅನ್ನುವಂಥವ್ರಿಗೆ ಅದು ಸರಿ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಅನುಕೂಲಗಳು ಉಂಟಾಗತ್ತೆ. ಅಂದ್ರೆ ಏನ್ ಮಾಡ್ಬೇಕು ಸರಿ ಮಾಡ್ಕೊಳ್ಳೋದಕ್ಕೆ ಅನ್ನುವಂಥ ವಿಚಾರಗಳು ನಿಮ್ಗೆ ಸಿಕ್ಕತ್ತೆ. ಚತುರ್ಥ ಭಾವದಲ್ಲಿ ಕುಜ ಇರೋದ್ರಿಂದ ತಾಯಿಯಿಂದ ನಿಮಗೆ ಲಾಭ, ತಾಯಿಯ ಒಂದು ಸಲಹೆ, ಅವರ ಒಂದು ಸಹಕಾರ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ತಿಂಗಳಲ್ಲಿ. ಮತ್ತೆ ಪಂಚಮಾಧಿಪತಿ ಗುರುಗ್ರಹ ಹನ್ನೆರಡನೇ ಮನೇಲಿದ್ದಾನೆ, ಆದ್ರೆ ಉಚ್ಚ ಕ್ಷೇತ್ರದಲ್ಲಿದ್ದಾನೆ. ಏನೋ ಒಂದು ಹೊಸತನ್ನ ಕಲಿತೀರಾ, ಹೊಸ ವಿಚಾರಗಳ ಬಗ್ಗೆ ತಿಳ್ಕೊಳ್ತೀರಾ. ನಿಮ್ಮ ಉದ್ಯೋಗಕ್ಕೆ ನಾಳಿನ ದಿನದಲ್ಲಿ ಬಹಳ ಯೂಸ್ ಆಗುವಂತಹ ಏನೋ ಒಂದು ವಿಚಾರವನ್ನ ಕಲಿತೀರಾ. ಕಲಿಕೆ, ಪಂಚಮ ಅಂದ್ರೆ ಕಲಿಕೆ. ವೇದಲ್ಲಿರ್ಬೋದು, ಅಂದ್ರೆ ನೀವು ಕಲ್ತರು ಕೂಡ ಅದು ಇವತ್ತಿಗೆ ನಿಮ್ಗೆ ಹೆಲ್ಪ್ ಆಗದೆ ಇರ್ಬೋದು, ಬಟ್ ಭವಿಷ್ಯದಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಗುರುಗ್ರಹ ಅವನು ವೇದಲ್ಲಿದ್ದಾನೆ, ದುಸ್ಥಾನದಲ್ಲಿದ್ದಾನೆ, ನಿಮ್ಗೆ ಹಣಕಾಸಿನ ಖರ್ಚುಗಳು ಮಾಡಿಸ್ತಾನೆ. ಆದ್ರೆ ಉಚ್ಚ ಕ್ಷೇತ್ರದಲ್ಲಿದ್ದಾನೆ ಅಂದಾಗ್ಲೂ ಕೂಡ ಅದರ ಫಲ ಕೊಡ್ಬೇಕಲ್ವಾ. ಐದನೇ ಮನೆ ಅಧಿಪತಿ ಕಲಿಕೆಯನ್ನ ತೋರಿಸ್ತಾನೆ. ಅವನು ಪ್ರಬಲನಾಗಿರೋದ್ರಿಂದ ಏನೋ ಒಂದು ಹೊಸತನ್ನ ಕಲಿತೀರಾ. ಇವತ್ತಿಗಲ್ಲದಿದ್ರು ಕೂಡ ನಾಳಿನ ದಿನಕ್ಕೆ ನೀವು ಇವತ್ತು ಕಲ್ತಿದ್ದು ಖಂಡಿತ ಸಹಾಯ ಆಗತ್ತೆ. ಸಪ್ತಮಾಧಿಪತಿ ಷಷ್ಠಾಧಿಪತಿ ಅಷ್ಟಮದಲ್ಲಿರೋದ್ರಿಂದ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ, ಅದರಲ್ಲೂ ಪ್ರೈವೇಟ್ ಜಾಬ್ ಅಲ್ಲಿ ಇರುವಂತವ್ರಿಗೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ವರ್ಕ್ ಪ್ರೆಷರ್ ಇರುತ್ತೆ. ಆದ್ರೆ ನಿಭಾಯಿಸ್ಕೊಂಡು ಹೋಗ್ತೀರಾ. ಯಾಕಂದ್ರೆ ದಶಮಾಧಿಪತಿ ಶುಕ್ರ ತೃತೀಯ ಭಾವದಲ್ಲಿ ಸ್ವಕ್ಷೇತ್ರದಲ್ಲಿ ಸ್ಥಿತನಾಗಿದ್ದಾನೆ. ಯಾಕಂದ್ರೆ ಇಲ್ಲಿ ಶುಕ್ರ ಸ್ವಕ್ಷೇತ್ರದಲ್ಲಿದ್ದಾನೆ ಅನ್ನೋದು ಒಂದೇ ಅಲ್ಲ, ಅದು ಅವನ ಮೂಲ ತ್ರಿಕೋನವಾಗಿರುತ್ತೆ ತುಲಾರಾಶಿ. ಅಲ್ಲಿ ಅವನು ಯಾವಾಗ್ಲೂ ಶುಭನಾಗಿರ್ತಾನೆ. ಹಾಗಾಗಿ ಇಲ್ಲಿ ಶನಿಯ ದೃಷ್ಟಿ ದಶಮಕ್ಕಿರೋದ್ರಿಂದ ಕೆಲಸ ಸ್ವಲ್ಪ ಕಷ್ಟ, ಯಾಕೋ ಸ್ವಲ್ಪ ಪೆಂಡಿಂಗ್ ಆಗ್ತಾ ಇದೆ, ನನಗೇ ಕೆಲಸ ಕೊಡ್ತಾ ಇದ್ದಾರೆ ಅನ್ಸ್ಬೋದು. ಆದ್ರೂ ಕೂಡ ನಿಭಾಯಿಸಿಕೊಂಡು ಹೋಗುವಂತ ಶಕ್ತಿಯನ್ನ ಶುಕ್ರ ಕೊಡ್ತಾನೆ. ಆದ್ರೆ ಹದಿನೇಳನೇ ತಾರೀಕುವರೆಗೂ ನನಗೆ ಕೊಟ್ಟಿರೋ ಜವಾಬ್ದಾರಿ ನಿಭಾಯಿಸ್ತೀನೋ ಇಲ್ವೋ ಅನ್ನೋ ಆತಂಕ ಇರುತ್ತೆ. ಹದಿನೇಳನೇ ತಾರೀಕು ಮೇಲೆ ಆ ಆತಂಕ ಕಮ್ಮಿ ಆಗತ್ತೆ.
ಇನ್ನು ನಿಮಗೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡುವಂಥವ್ರಿಗೆ ಲಾಭ ಕಮ್ಮಿ ಇದೆ. ಯಾಕಂದ್ರೆ ಅಷ್ಟಮದಲ್ಲಿದ್ದಾನೆ ಸಪ್ತಮಾಧಿಪತಿ, ಹಾಗಾಗಿ ಅಷ್ಟೊಂದು ಲಾಭ ಇರೋದಿಲ್ಲ. ಬಟ್ ಓನ್ ಆಗಿ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರ ಅಂದ್ರೆ ತಕ್ಕ ಮಟ್ಟಿಗೆ ಅನುಕೂಲ ಇದೆ. ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ಹದಿನೇಳನೇ ತಾರೀಕಿನವರೆಗೆ ಸ್ವಲ್ಪ ಕಿರಿಕಿರಿ ಇರುತ್ತೆ. ಕೆಲಸದಲ್ಲಿ ಏನೋ ಒಂದು ಸಮಾಧಾನ ಇಲ್ಲ, ಅಸಮಾಧಾನ, ಏನೋ ಒಂದು ಬೇಸರ ಈ ಥರದ್ದೇನೋ. ಮತ್ತೆ ಕೆಲಸ ಮಾಡೋ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳ ನಡವಳಿಕೆಗಳು ನಿಮ್ಗೆ ಬೇಸರವನ್ನ ಕೊಡ್ತಾ ಇರುತ್ತೆ. ಹದಿನೇಳನೇ ತಾರೀಕಿನ ನಂತರ ಈ ಒಂದು ಸಮಸ್ಯೆಗಳು, ಈ ಬೇಸರಗಳು ಆಟೋಮೆಟಿಕ್ ಆಗಿ ಕಮ್ಮಿ ಆಗ್ಬಿಡುತ್ತೆ. ಹಾಗೆ ರವಿಗ್ರಹ ಹದಿನೇಳನೇ ತಾರೀಕಿಗೆ ನಾಲ್ಕನೇ ಮನೆಗೆ ಬಂದು ದಶಮವನ್ನ ನೋಡೋದ್ರಿಂದ ಉದ್ಯೋಗದಲ್ಲಿ ಒಂದು ಸಣ್ಣ ಮಟ್ಟದ ಒಂದು ಒಳ್ಳೆ ಬದಲಾವಣೆಗಳು ಕೂಡ ಆಗುತ್ತೆ. ಲಾಭಾಧಿಪತಿ ಬುಧ ಗ್ರಹ ನಾಲ್ಕನೇ ಮನೆಯಲ್ಲಿದ್ದಾನೆ. ಆಸ್ತಿ, ಭೂಮಿ, ವಾಹನ, ಲಾಭ ಇದನ್ನ ತೋರಿಸುತ್ತೆ. ಈ ವಿಚಾರವಾಗಿ ಏನೋ ಒಂದು ಅನುಕೂಲಗಳಾಗತ್ತೆ. ಸಿಂಹರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇದ್ರು ಕೂಡ ಇತರ ಇತರ ಎಲ್ಲಾ ಗ್ರಹಗಳು ಶುಭ ಫಲ ಕೊಡ್ತಾ ಇದ್ದಾರೆ. ಗುರುಗ್ರಹ ಶುಭ ಅಶುಭ ಎರಡೂ ಫಲಗಳನ್ನ ಕೊಡ್ತಾ ಇದ್ದಾರೆ. ರವಿ ಗ್ರಹ ಹದಿನೇಳನೇ ತಾರೀಕು ನಂತರ ಶುಭ ಫಲವನ್ನ ಕೊಡ್ತಾ ಇದ್ದಾನೆ. ಹಾಗಾಗಿ ಈ ತಿಂಗಳು ಸಿಂಹರಾಶಿಯವರಿಗೆ ಶುಭ ಅಶುಭ ಎರಡೂ ಫಲಗಳಲ್ಲಿ ಇರೋದ್ರಿಂದ ಮಿಶ್ರ ಫಲವನ್ನ ಪಡಿತೀರಾ. ಕೆಲವು ಪರಿಹಾರಗಳನ್ನ ಮಾಡ್ಕೊಂಡ್ರೆ ಅಶುಭ ಫಲಗಳು ಕಮ್ಮಿ ಆಗುತ್ತೆ. ಆ ಸಿಂಹರಾಶಿಯವರು ಏನು ಒಂದು ಪರಿಹಾರವನ್ನ ಮಾಡ್ಕೋಬೇಕು ಅಂದ್ರೆ, ಸಿಂಹರಾಶಿಯವರು ಮುಖ್ಯವಾಗಿ ಈ ತಿಂಗಳಿನಲ್ಲಿ ತಪ್ಪದೆ ಪ್ರತಿದಿನ ಬೆಳಗ್ಗೆ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ. ಪ್ರತಿ ಭಾನುವಾರ ಗೋಧಿ ದಾನ ಮಾಡ್ಲೇಬೇಕು. ಯಾಕಂದ್ರೆ ನಿಮ್ಮ ರಾಶ್ಯಾಧಿಪತಿನೇ ಸೂರ್ಯ, ಅವ್ನು ನೀಚನಾಗಿರ್ತಾನೆ. ಹಾಗಾಗಿ ಪ್ರತಿ ಭಾನುವಾರ ಗೋಧಿ ದಾನ ಮಾಡಿ. ಯಾವ್ದಾದ್ರು ದೇವಸ್ಥಾನಕ್ಕಾದ್ರೂ ಕೊಡ್ಬೋದು, ಅವಶ್ಯಕತೆ ಇರೋರ್ಗೂ ಕೊಡ್ಬೋದು. ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ವಿಷ್ಣು ಸಹಸ್ರನಾಮ ಮಂತ್ರವನ್ನ ಡೈಲಿ ಕೇಳಿಸ್ಕೊಳ್ಳಿ, ಒಳ್ಳೇದಾಗುತ್ತೆ. ಹಾಗೆ ಶನಿ ಪರಿಹಾರ ಮಾಡ್ಲೇಬೇಕು ಸಿಂಹರಾಶಿಯವರು. ಯಾಕಂದ್ರೆ ಅಷ್ಟಮ ಶನಿ ನಡೀತಾ ಇದೆ ಅಲ್ವಾ, ಅದಕ್ಕೆ ಪರಿಹಾರ ಮಾಡ್ಲೇಬೇಕು. ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡಿ ಎಳ್ಳೆಣ್ಣೆ ದೀಪವನ್ನ ಹಚ್ಚಿ ಆ ಒಂದು ಅಶ್ವತ್ಥ ವೃಕ್ಷವನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಈ ಎಲ್ಲಾ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಸಿಂಹರಾಶಿಯವರು ಈ ಒಂದು ತಿಂಗಳಲ್ಲಿ ಶುಭ ಫಲವನ್ನ ಕಾಣ್ತೀರಾ ಅಂತ ಹೇಳ್ಬೋದು. ಎಲ್ರಿಗೂ ಶುಭವಾಗಲಿ.